ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಬಿಗ್ ಜೆ ಮಾಧ್ಯಮದ ಮೂಲಕ ದೇವರ ವಾಕ್ಯ ಸಂದೇಶವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುವಂತವನಾಗಿದ್ದೇನೆ. ಈ ದಿನದ ವಾಕ್ಯ ಸಂದೇಶದ ಮುಖ್ಯ ಪ್ರಸ್ತಾಪ ಯೂದನು ಯೇಸುವನ್ನು ಹಿಡುಕೊಟ್ಟದ್ದು. ವಾಕ್ಯ ಭಾಗವನ್ನು ನೋಡುವುದಾದರೆ ಯೋಹಾನನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಇದರ ಮೂರನೇ ವಚನದಿಂದ ಒಂಬತ್ತನೇ ವಚನದವರೆಗೆ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಹೀಗಿರಲಾಗಿ ಯೂದನು ಸಿಪಾಯಿಗಳ ಪಟಾಲಮನ್ನು ಮಹಾಯಾಜಕರು ಮತ್ತು ಫರಿಸಾಯರು ಕೊಟ್ಟ ಓಲೆಕಾರರನ್ನು ಕರಕೊಂಡು ದೀವಿಟಿಗಳನ್ನು, ಪಂಜುಗಳನ್ನು, ಆಯುಧಗಳನ್ನು ಇಡಿಸಿಕೊಂಡು ಅಲ್ಲಿಗೆ ಬಂದನು. ಆಗ ಯೇಸು ತನ್ನ ಮೇಲೆ ಬರುವುದನ್ನೆಲ್ಲ ತಿಳಿದು ಹೊರಗೆ ಹೋಗಿ, ನೀವು ಯಾರನ್ನು ಹುಡುಕುತ್ತೀರಿ ಎಂದು ಅವರನ್ನು ಕೇಳಿದನು. ಅದಕ್ಕೆ ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅನ್ನಲು ಯೇಸು ಅವರಿಗೆ, ನಾನೇ ಅವನು ಎಂದು ಹೇಳಿದನು. ಆತನನ್ನು ಹಿಡುಕೊಡುವ ಯೂದನು ಸಹ ಅವರ ಸಂಗಡ ನಿಂತಿದ್ದನು. ಆತನು ಅವರಿಗೆ, ನಾನೇ ಅವನು ಎಂದು ಹೇಳಿದಾಗ ಅವರು ಹಿಂದಕ್ಕೆ ಸರಿದು ನೆಲದ ಮೇಲೆ ಬಿದ್ದರು. ಆತನು ಯಾರನ್ನು ಹುಡುಕುತ್ತೀರೆಂದು ತಿರುಗಿ ಅವರನ್ನು ಕೇಳಲು ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅಂದರು. ಅದಕ್ಕೆ ಯೇಸು, ನಾನೇ ಅವನೆಂದು ನಿಮಗೆ ಹೇಳಿದೆನಲ್ಲ, ನೀವು ನನ್ನನ್ನೇ ಹುಡುಕುವುದಾದರೆ ಇವರು ಹೋಗಬಿಡಿರಿ ಅಂದನು. ನೀನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನಾದರೂ ನಾನು ಕಳಕೊಳ್ಳಲಿಲ್ಲವೆಂದು ಆತನು ಹೇಳಿದ ಮಾತು ಹೀಗೆ ನೆರವೇರಿತು. ವಾಕ್ಯ ಸಂದೇಶವನ್ನು ಆಲಿಸುವ ಮುನ್ನ ತಲೆಬಾಗಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಅತಿಶಯವಾಗಿ ಬಹಳವಾಗಿ ಪ್ರೀತಿ ಮಾಡುವಂಥ ಯೇಸು ಕ್ರಿಸ್ತನಲ್ಲಿ ತಂದೆಯಾದ ದೇವರೇ, ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನೇ, ಸರ್ವಾಧಿಕಾರಿಯೇ, ಈ ಒಂದು ವಿಶೇಷವಾದಂಥ ಸಂದರ್ಭದಲ್ಲಿ ಕರ್ತನೆ, ಈ ಒಂದು ಶ್ರಮ ದಿನಗಳ ಸಂದೇಶವನ್ನು ಆಲಿಸುತ್ತಿರುವಾಗ ಈ ಬಿಗ್ ಜೆ ಮಾಧ್ಯಮದ ಮೂಲಕ ನೀವು ಕೊಟ್ಟಂಥ ಅವಕಾಶಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ವಾಕ್ಯವನ್ನು ಆಲಿಸಲಿಕ್ಕೆ ಸಿದ್ಧರಾಗಿ ಕುಳಿತಿರುವಂತಹ ಪ್ರತಿಯೊಬ್ಬರನ್ನು ಕೂಡ ನೀವು ತಾನೇ ದರ್ಶಿಸಿ ಎಂಬುದಾಗಿ ಬೇಡ್ತಾ ಇದ್ದೇವೆ. ವಾಕ್ಯದ ಮೂಲಕ ನಮ್ಮೆಲ್ಲರೊಟ್ಟಿಗೆ ಮಾತನಾಡಿ ಎಂಬುದಾಗಿ ಬೇಡುತ್ತಾ ನಮ್ಮನ್ನು ನಾವು ತಗ್ಗಿಸಿಕೊಳ್ತೇವೆ, ನಿಮ್ಮ ನಾಮವನ್ನು ಮೇಲಕ್ಕೆ ಎತ್ತುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯಿಂದ ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆಯೇ, ಆಮೇನ್.
ಕರ್ತನಲ್ಲಿ ಪ್ರೀತಿಯ ದೇವಜನರೇ, ವಾಕ್ಯದಲ್ಲಿ ಗಮನಿಸುವ ಹಾಗೆ ಯೋಹಾನನು ಬರೆದ ಸುವಾರ್ತೆಯ ಹದಿನೆಂಟನೇ ಅಧ್ಯಾಯದ ಮೂರನೇ ವಚನದಿಂದ ಒಂಬತ್ತು ವಚನಗಳನ್ನು ನೋಡುವಾಗ ಯೂದನು ಯೇಸುವನ್ನು ಹಿಡುಕೊಟ್ಟದ್ದು ಎಂಬುದಾಗಿ ವಾಕ್ಯದಲ್ಲಿ ನಾವು ಗಮನಿಸ್ತಾ ಬರ್ತೇವೆ. ಒಬ್ಬ ಮನುಷ್ಯನು ಮತ್ತೊಬ್ಬ ಮನುಷ್ಯನನ್ನು ಮೋಸ ಮಾಡುವಂಥದ್ದು ಈ ಲೋಕದಲ್ಲಿ ಸಹಜ. ಆದರೆ ವಾಕ್ಯದಲ್ಲಿ ನಾವು ಗಮನಿಸುವುದಾದರೆ ಒಬ್ಬ ಮನುಷ್ಯನು ಯೇಸುವನ್ನು, ಒಬ್ಬ ರಕ್ಷಕನನ್ನು ಮೋಸ ಮಾಡುವುದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಈ ಲೋಕದಲ್ಲಿ ನಾವು ಅನೇಕ ಸಾರಿ ಕೇಳ್ತಾ ಇರ್ತೇವೆ, ಏನಂತಂದರೆ ಒಳ್ಳೆಯದಕ್ಕೆ ಕಾಲ ಇಲ್ಲ, ಕೆಟ್ಟದಕ್ಕೆ ಬೆಲೆ ಜಾಸ್ತಿ ಅನ್ನುವಂತೆ ಆ ಮಾತನ್ನು ಅನೇಕ ಸಾರಿ ನಾವು ಕೇಳ್ತಾ ಬರ್ತೇವೆ. ಅದನ್ನು ಕೆಲವೊಮ್ಮೆ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಅನುಭವಪೂರ್ವಕವಾಗಿ ನಾವು ಅದನ್ನು ಅನುಭವ ಮಾಡಿರ್ತೇವೆ. ಆದರೆ ವಾಕ್ಯದಲ್ಲಿ ಗಮನಿಸುವಾಗ ಒಬ್ಬ ರಕ್ಷಕನನ್ನು, ರಕ್ಷಕನ ಜೊತೆಯಲ್ಲಿದ್ದಂತಹ ಜೊಸ್ ತನ್ನ ಸಂಗಡಿಗರೇ ಆತನನ್ನು ಮೋಸ ಮಾಡ್ತಾರೆ ಅನ್ನುವಂತಹ ವಿಷಯವನ್ನು ತಿಳಿದಾಗ ಯೇಸು ಕ್ರಿಸ್ತನು ಹೇಗೆ ಒಂದು ರಿಯಾಕ್ಷನ್ ಮಾಡಿದ ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಹೇಗೆ ಆ ಒಂದು ವಿಷಯಕ್ಕೆ ರಿಯಾಕ್ಟ್ ಆದ ಅನ್ನುವಂಥದ್ದನ್ನು ನಾವು ಗಮನಿಸುವಾಗ ಎಲ್ಲವೂ ತಿಳಿದಂಥ ರಕ್ಷಕನು ಈ ಲೋಕದಲ್ಲಿ ಆತನು ಜನಿಸಿ ಬಂದ ನಂತರ ಆತನು ಸೇವೆ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ನೂರಕ್ಕೆ ನೂರು ಪರ್ಸೆಂಟ್ ಆತನು ಮನುಷ್ಯನಾಗಿಯೂ ನೂರಕ್ಕೆ ನೂರು ಪರ್ಸೆಂಟ್ ಆತನು ದೇವರಾಗಿಯೂ ಇದ್ದುಕೊಂಡು ತನ್ನ ಸ್ವಾರ್ಥಕ್ಕಾಗಿ ಏನನ್ನು ತನ್ನ ಶಕ್ತಿಯನ್ನು ಉಪಯೋಗಿಸಿಕೊಳ್ಳದ ಹಾಗೆ ಅನೇಕ ಜನರಿಗೆ ಬೇಕಾದಂಥ ಅಗತ್ಯತೆಗಳನ್ನು, ಅನಾರೋಗ್ಯದಲ್ಲಿರುವವರಿಗೆ ಬೇಕಾದಂಥ ಸ್ವಸ್ಥತೆಯನ್ನು ನೀಡಿದನೆ ಎಂಬುದಾಗಿ ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಮನುಷ್ಯರ ಅಗತ್ಯತೆಗಳನ್ನು ಪೂರೈಸುತ್ತಲೇ ಈ ಲೋಕದಲ್ಲಿ ಇರುವಂಥ ಎಲ್ಲ ಜನರು ರಕ್ಷಣೆ ಹೊಂದಬೇಕು ಅನ್ನುವಂಥ ಸದುದ್ದೇಶದಿಂದ ಉನ್ನತ ಸ್ಥಾನವನ್ನು ಬಿಟ್ಟು ಈ ಲೋಕಕ್ಕೆ ಬಂದಂಥ ರಕ್ಷಕನನ್ನು ನಾವಿಲ್ಲಿ ಗಮನಿಸ್ತೇವೆ. ಆದರೆ ರಕ್ಷಕನು ಈ ಲೋಕದಲ್ಲಿ ಸೇವೆ ಮಾಡುವಂಥ ಸಂದರ್ಭದಲ್ಲಿ ಆತನು ಆಯ್ಕೆ ಮಾಡಿಕೊಂಡಂತಹ ಹನ್ನೆರಡು ಜನರ ಶಿಷ್ಯರಲ್ಲಿ ಒಬ್ಬನಾದಂಥ ಇಸ್ಕರಿಯೋತ ಯೂದನನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಇಸ್ಕರಿಯೋತ ಯೂದನನ್ನು ನಾವು ಗಮನಿಸುವುದಾದರೆ ಆತನೊಬ್ಬನೇ ಯೂದಯ ದೇಶದಿಂದ ಬಂದವನು ಎಂಬುದಾಗಿ ನೋಡ್ತೇವೆ. ಉಳಿದವರೆಲ್ಲರೂ ಕೂಡ ಗಲಿಲಾಯ ಪ್ರಾಂತ್ಯದಿಂದ ಬಂದವರೆಂಬುದಾಗಿ ನಾವು ಗಮನಿಸುವಂಥವರಾಗಿದ್ದೇವೆ. ಈ ಹದಿನೆಂಟನೇ ಅಧ್ಯಾಯದ ಮೊದಲನೇ ವಚನವನ್ನು ನಾವು ಧ್ಯಾನ ಮಾಡುವಾಗಲೂ ಕೂಡ ಅಲ್ಲಿ ಕೆಲವು ಸಂಗತಿಗಳನ್ನು ನಾವು ತಿಳಿದುಕೊಳ್ಬೋದು. ಏನಂದರೆ, ಯೇಸು ಇದನ್ನು ಹೇಳಿದ ಮೇಲೆ ತನ್ನ ಶಿಷ್ಯರ ಸಂಗಡ ಕೆದ್ರೋನ್ ಹಳ್ಳದ ಆಚೆಗೆ ಹೊರಟು ಹೋದನು. ಅಲ್ಲಿ ಒಂದು ತೋಟವಿತ್ತು, ಅದರೊಳಕ್ಕೆ ಆತನು ಆತನ ಶಿಷ್ಯರು ಹೋದರು. ಯೇಸುವು ಆತನ ಶಿಷ್ಯರು ಆಗಾಗ್ಗೆ ಅಲ್ಲಿ ಕೂಡುತ್ತಾ ಇದ್ದದರಿಂದ ಆತನನ್ನು ಹಿಡುಕೊಟ್ಟ ಯೂದನಿಗೂ ಆ ಸ್ಥಳವು ಗೊತ್ತಾಗಿತ್ತು ಎಂಬುದಾಗಿ. ಅಂದರೆ ಯೇಸುವು ಯೇಸುವಿನ ಸಂಗಡ ಇದ್ದಂಥ ಅಪೋಸ್ತಲರು, ಆ ಶಿಷ್ಯರೆಲ್ಲರಿಗೂ ಕೂಡ ಯೇಸುವಿನ ಒಂದು ಪ್ರಾರ್ಥನಾ ಸ್ಥಳವು ಅವರಿಗೆ ಗೊತ್ತಿತ್ತು. ಆದ್ದರಿಂದಲೇ ಇಸ್ಕರಿಯೋತ ಯೂದನು ತನ್ನ ಆಲೋಚನೆಯಿಂದ ಈ ಲೋಕದ ರೀತಿಯಲ್ಲಿ ಆಲೋಚನೆ ಮಾಡುತ್ತಾ ಈ ಲೋಕದಲ್ಲಿ ಆತನು ಒಂದು ಉನ್ನತ ಒಂದು ಸ್ಥಾನವನ್ನು ಪಡೆದುಕೊಳ್ಬೇಕು ಅನ್ನುವಂಥ ಆಸೆ, ಒಂದು ಮಾತನ್ನು ಹೇಳ್ಬೇಕಂದ್ರೆ ಅದು ಆಸೆ ಅಲ್ಲ, ದುರಾಶೆ ಎಂಬುದಾಗಿ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಲೋಕದಲ್ಲಿರುವಂಥ ಪ್ರತಿಯೊಬ್ಬರೂ ಕೂಡ ತನ್ನ ಸ್ವಾರ್ಥಕ್ಕೆ ತಕ್ಕ ಹಾಗೆ ಮನುಷ್ಯರನ್ನು ಉಪಯೋಗಿಸಿಕೊಳ್ಳುವುದನ್ನು ನೋಡ್ತೇವೆ. ಆದರೆ ಇಲ್ಲಿ ಒಬ್ಬ ರಕ್ಷಕನನ್ನೇ, ಜೊತೆಯಲ್ಲಿದ್ದಂಥ ಒಬ್ಬ ರಕ್ಷಕನನ್ನೇ, ಆತನನ್ನೇ ಹಿಂಬಾಲಿಸುತ್ತಾ ಇದ್ದಂಥ ವ್ಯಕ್ತಿ, ಯೇಸುವಿನ ಸಂಗಡ ಪ್ರಯಾಣ ಮಾಡುತ್ತಿದ್ದಂಥ ವ್ಯಕ್ತಿಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೇವೆ. ಯೇಸು ಎಲ್ಲಿಗೆ ಹೋದರೆ ಅಲ್ಲಿಗೆ ಹೋಗುವಂಥದ್ದು, ಯೇಸು ಎಲ್ಲಿ ಒಂದು ಒಂದು ಸ್ಥಳದಲ್ಲಿ ಆತನು ಊಟ ಮಾಡುವುದಾದರೆ ಅಥವಾ ಅಲ್ಲಿ ಒಂದು ನಿದ್ರೆ ಮಾಡುವಂಥ ಸಂದರ್ಭದಲ್ಲಿ ಆತನೊಟ್ಟಿಗೆ ಇದ್ದುಕೊಂಡು ಆತನ ಪ್ರತಿನಿತ್ಯದ ಚಟುವಟಿಕೆಗಳನ್ನು, ಕಾರ್ಯಕ್ರಮಗಳನ್ನೆಲ್ಲವನ್ನೂ ಸಹ ತಿಳಿದಂಥ ವ್ಯಕ್ತಿಯಾಗಿ ನಾವು ಈ ಇಸ್ಕರಿಯೋತ ಯೂದನನ್ನು ನಾವು ಗಮನಿಸ್ತೇವೆ. ಆದರೆ ಯೇಸುವಿಗೆ ಎಲ್ಲವೂ ಗೊತ್ತಿತ್ತು. ವಾಕ್ಯವನ್ನು ಓದ್ತಾ ಬರುವಾಗ ನಮಗೆ ಅರ್ಥ ಆಗ್ತದೆ ಯೇಸುವಿನ ಮನಸ್ಸು ಎಂತಹದ್ದು ಎಲ್ಲವನ್ನೂ ಕೂಡ ನಾವು ಈ ಒಂದು ವಾಕ್ಯದಲ್ಲಿ ನಾವು ನೋಡ್ತಾ ಬರ್ಬೋದು. ಆದರೆ ಹದಿನೆಂಟನೇ ಅಧ್ಯಾಯದ ಮೊದಲನೇ ವಚನದಲ್ಲಿ ನಾವು ನೋಡುವಾಗ ಕೆದ್ರೋನ್ ಹಳ್ಳದ ಆಚೆಗೆ ಹೊರಟು ಹೋದನು ಎಂಬುದಾಗಿ ನೋಡ್ತೇವೆ. ಈ ಒಂದು ಕೆದ್ರೋನ್ ಹಳ್ಳದ ಆಚೆಗೆ ಹೊರಟು ಹೋದಾಗ ಅಲ್ಲಿ ಒಂದು ತೋಟವಿತ್ತು ಎಂಬುದಾಗಿ ನೋಡುವಾಗ ಆ ತೋಟದ ಹೆಸರು ಗೆತ್ಸೆಮನೆ ತೋಟ ಎಂಬುದಾಗಿ ನೋಡ್ತೇವೆ, ಅಥವಾ ಎಣ್ಣೆ ಮರಗಳ ಗುಡ್ಡ ಎಂಬುದಾಗಿಯೂ ಕೂಡ ನಾವು ವಾಕ್ಯದಲ್ಲಿ ಗಮನಿಸಬಹುದು. ಈ ಎಣ್ಣೆ ಮರಗಳ ಗುಡ್ಡ ಅಥವಾ ಗೆತ್ಸೆಮನೆ ತೋಟವು ಯೇಸುವಿಗೆ ಒಂದು ವಿಶೇಷವಾದಂಥ ಪ್ರಾರ್ಥನಾ ಸ್ಥಳವಾಗಿತ್ತು. ಎಣ್ಣೆ ಮರಗಳ ಗುಡ್ಡ ಅಂತಂದರೆ ಅಲ್ಲಿ ಏನಾಗ್ತಾ ಇತ್ತು ಅಂತಂದರೆ ಎಣ್ಣೆ ಮರಗಳ ಕಾಯಿಗಳನ್ನು ತೆಗೆದು ಅದನ್ನು ಜಜ್ಜಿ ಅಲ್ಲಿ ಎಣ್ಣೆಯನ್ನು ತೆಗೆಯುವ ಸ್ಥಳ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲ, ಎ ಪ್ಲೇಸ್ ಆಫ್ ಸಫರಿಂಗ್ ಎಂಬುದಾಗಿ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ. ಅಂದರೆ ಯಾವಾಗಲೂ ಕೂಡ ಶೋಧನೆಗೆ ಒಳಗಾಗುವಂತಹ ಒಂದು ಪ್ರದೇಶವಾಗಿತ್ತು ಎಂಬುದಾಗಿ ನೋಡ್ತೇವೆ. ಅಷ್ಟೇ ಅಲ್ಲ, ಆ ಎಣ್ಣೆ ಮರಗಳ ಗುಡ್ಡದಲ್ಲಿ ಯೂದನು ಯೇಸುವನ್ನ ಮೋಸ ಮಾಡಿ ಹಿಡುಕೊಡುವುದಕ್ಕೆ ಹೋದಂಥ ಸಂದರ್ಭವನ್ನು ನೋಡುವಾಗಲೂ ಕೂಡ ಆ ಪ್ರದೇಶದಲ್ಲಿ ನಡೆಯುವಂಥ ಮೋಸವು ಇದು ಹೊಸದೇನಲ್ಲ ಎಂಬುದಾಗಿ ನೋಡ್ತೇವೆ. ಹಳೆಯ ಒಡಂಬಡಿಕೆಯಲ್ಲಿ ಗಮನಿಸುವಾಗ ಒಂದು ಸಮುವೇಲನ ಪುಸ್ತಕ ಹದಿನೈದನೇ ಅಧ್ಯಾಯ ಇಪ್ಪತ್ತ್ ಮೂರರಿಂದ ಮೂವತ್ತೊಂದನೇ ವಚನವನ್ನು ಓದುವಾಗ ಅಲ್ಲಿ ದಾವೀದನಿಗೆ ತನ್ನ ಜೊತೆಯಲ್ಲಿದ್ದವರೇ ಮೋಸ ಮಾಡಲು ಪ್ರಯತ್ನಿಸುವುದನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ಯೇಸುವಿಗೆ ಕೂಡ ತನ್ನ ಜೊತೆಯಲ್ಲಿದ್ದವರೇ ಇಲ್ಲಿ ಮೋಸ ಮಾಡುವುದನ್ನು ನಾವು ಗಮನಿಸ್ತಾ ಬರ್ತೇವೆ. ಅಷ್ಟೇ ಅಲ್ಲ, ಈ ಕೆದ್ರೋನ್ ಹಳ್ಳಕ್ಕೆ ಒಂದು ಪ್ರತ್ಯೇಕತೆ ಇದೆ. ಏನಂತಂದರೆ ಈ ಕೆದ್ರೋನ್ ಹಳ್ಳವು ಯೆರೂಸಲೇಮಿನ ದೇವಾಲಯದಿಂದ ಆರಂಭವಾಗ್ತದೆ, ಮತ್ತೆ ಮೃತ್ಯು ಸಮುದ್ರ, ಡೆಡ್ ಸಿ ಅಂತ ಏನು ಹೇಳ್ತೇವೆ, ಅಲ್ಲಿಗೆ ಈ ಹಳ್ಳವು ಹರಿಯುತ್ತಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಅಂದರೆ ಪಸ್ಕಾ ಹಬ್ಬದ ಸಂದರ್ಭವಾದ್ದರಿಂದ ಆ ಪಸ್ಕಾ ಹಬ್ಬದ ಸಂದರ್ಭದಲ್ಲಿ ದೇವಾಲಯಕ್ಕೆ ಬಲಿಯರ್ಪಣೆಗೋಸ್ಕರ ತಂದಂಥ ಪಶು ಪ್ರಾಣಿಗಳ ಒಂದು ರಕ್ತವು ಆ ನೀರಿನಲ್ಲಿ ಹರಿಯುವಾಗ ಕೆಂಪಾಗಿ, ಕೆಂಪಿನ ಬಣ್ಣದಿಂದ, ಕೆಂಪು ಬಣ್ಣದಿಂದ ಹರಿಯುತ್ತಿತ್ತು. ಅಥವಾ ರಕ್ತದೊಂದಿಗೆ ಆ ನೀರು ಹರಿಯುವಾಗ ಆ ರಕ್ತವೇ ಹರಿಯುತ್ತೇನೆ ಹರಿಯುತ್ತಿತ್ತೇನೋ ಅನ್ನುವಂತಹ ರೀತಿಯಲ್ಲಿ ಆ ಒಂದು ಹೊಳೆ ಕಾಣ್ತಾ ಇತ್ತು, ಆ ಹಳ್ಳವು ಕಾಣ್ತಾ ಇತ್ತು. ಆ ಹಳ್ಳವನ್ನು ದಾಟಿ ಪ್ರಾರ್ಥನೆಗೆ ಯೇಸು ಹೋಗುವಂಥ ಸಂದರ್ಭದಲ್ಲಿ ನಾವು ನೋಡುವಾಗ ಆ ಪ್ರಾರ್ಥನಾ ಸ್ಥಳಕ್ಕೆ ಹೋಗುವಾಗಲೆಲ್ಲ ಯೇಸುವು ಮುಂದಿನ ದಿನದಲ್ಲಿ ಆತನ ಒಂದು ಈ ಲೋಕದ ಯಾತ್ರೆಯನ್ನು ಮುಗಿಸುತ್ತಾ ಶಿಲುಬೆಯ ಮೇಲೆ ಮರಣ ಹೊಂದುವಂತಹ ಸಂದರ್ಭವು ಆತನಿಗೆ ನೆನಪು ಮಾಡ್ತಾ ಇತ್ತು ಎಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಮುಂದೆ ಏನಾಗ್ತದೆ ಅನ್ನುವಂಥ ಸಂದರ್ಭ ಒಂದು ವೇಳೆ ಮನುಷ್ಯನಿಗೆ ಗೊತ್ತಾದರೆ ಹೇಗೆ ಆ ಒಂದು ಸಂದರ್ಭಕ್ಕೆ ಆತನು ಆ ಒಂದು ತನ್ನ ಒಂದು ಜೀವನವನ್ನು ಬದಲಾಯಿಸ್ಕೊಳ್ತಾನ ಅಥವಾ ಹೇಗೆ ಒಂದು ಎಲ್ಲರೊಡನೆ ಸಂತೋಷವಾಗಿ ಬದುಕ್ತಾನ, ಎಲ್ಲವನ್ನ ಆಲೋಚನೆ ಮಾಡುವಾಗ ಯೇಸುವು ಆ ಸಂದರ್ಭವನ್ನು ಕೂಡ ಅರ್ಥ ಮಾಡಿಕೊಂಡು ತನ್ನ ಜನರನ್ನು ಕಾಪಾಡಬೇಕು ಅನ್ನುವಂಥ ಮನಸ್ಥಿತಿಯನ್ನು ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿಯಲ್ಲಿ ಈ ಸ್ಥಳವು ಎಲ್ಲರಿಗೂ ಕೂಡ ಗೊತ್ತಿತ್ತು. ಯಾವುದನ್ನು ಕೂಡ ಯೇಸುವು ತನ್ನ ಶಿಷ್ಯರಿಗೆ ಮುಚ್ಚಿಡಲಿಲ್ಲ, ಎಲ್ಲವನ್ನೂ ಕೂಡ ಆತನು ತೆರೆದಿಟ್ಟನೆ ಎಂಬುದಾಗಿ ನೋಡ್ತೇವೆ. ಆತನ ಬಳಿಗೆ ಯಾರು ಬೇಕಾದರೂ ಬರಬಹುದು ಎಂಬುದಾಗಿ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ. ಆತನ ಬಳಿಗೆ ಬಂದವರನ್ನ ಆತನು ತಳ್ಳಿಬಿಡಲೇ ಇಲ್ಲ ಎಂಬುದಾಗಿ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ. ಅದೇ ರೀತಿಯಲ್ಲಿ ಮೂರನೇ ವಚನಕ್ಕೆ ಬಂದಾಗ ಯೇಸುವನ್ನ ಹಿಡಿಯುವುದಕ್ಕೋಸ್ಕರ, ಹಿಡಿದು ಆತನನ್ನು ಕೊಲ್ಲುವುದಕ್ಕೋಸ್ಕರ ಸಿಪಾಯಿಗಳ ಪಟಾಲಮನ್ನು ಮಹಾಯಾಜಕರು ಮತ್ತು ಫರಿಸಾಯರು ಕೊಟ್ಟ ಓಲೇಕಾರರನ್ನು ಕರೆಕೊಂಡು ದಿವಿಟಿಗಳನ್ನು, ಪಂಜುಗಳನ್ನು, ಆಯುಧಗಳನ್ನು ಹಿಡಿಸಿಕೊಂಡು ಅಲ್ಲಿಗೆ ಬಂದನು ಎಂಬುದಾಗಿ ನೋಡ್ತೇವೆ. ವಾಕ್ಯದಲ್ಲಿ ಗಮನಿಸುವಾಗ ಇಲ್ಲಿ ನಾವು ನೋಡ್ತಾ ಬರ್ತೇವೆ ಏನಂತಂದರೆ, ಮನುಷ್ಯರ ಆಲೋಚನೆ ಮತ್ತು ದೇವರ ಆಲೋಚನೆ ಬಹಳ ವಿಭಿನ್ನವಾದದ್ದು. ಮನುಷ್ಯರು ಅಂದುಕೊಂಡ ಹಾಗೆ ಒಂದು ಪ್ಲ ಒಂದು ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ಪ್ಲ್ಯಾನನ್ನು ಹಾಕ್ಕೊಳ್ತೇವೆ, ಅಥವಾ ಒಂದು ವಾರದಲ್ಲಿ ನನ್ನ ಸ್ಕೆ ಶೆಡ್ಯೂಲ್ ಹೀಗಿದೆ ಎಂಬುದಾಗಿ ನಾವೆಲ್ಲ ಪ್ಲ್ಯಾನ್ಸನ್ನು ಹಾಕ್ಕೊಡ್ತೇವೆ. ಎಲ್ಲ ಹಾಕ್ಕೊಳ್ಳುವಾಗ ಅದೇ ರೀತಿಯಲ್ಲಿ ನಡೆಯುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಇವತ್ತಿರುವಂಥ ನಾವು ನಾಳೆ ಏನಾಗ್ತೇವೆ, ಹೇಗಿರ್ತೇವೆ ಗೊತ್ತಿಲ್ಲ. ಆದರೆ ದೇವರ ಮೇಲೆ ನಂಬಿಕೆಯಿಂದ, ವಿಶ್ವಾಸದಿಂದ ಎಲ್ಲವನ್ನೂ ಕೂಡ ನಾವು ಮುನ್ ಒಂದು ಪ್ಲ್ಯಾನನ್ನು ಹಾಕ್ಕೊಂಡು ಮುಂದೆ ಹೋಗ್ತಾ ಇರ್ತೇವೆ. ಅದೇ ರೀತಿಯಲ್ಲಿ ಈ ಇಸ್ಕರಿಯೋತ ಯೂದನು ಕೂಡ ನಾಳೆಯ ದಿನವನ್ನು ಹೇಗೆ ನಾನು ಅನುಭವಿಸಬೇಕು ಅಂತ ಒಂದು ಪ್ಲ್ಯಾನನ್ನು ಹಾಕ್ಕೊಳ್ತಾ ಇದ್ದಾನೆ. ಆದರೆ ಯೇಸುವಿನ ಒಂದು ಮನಸ್ಸನ್ನು ತಿಳಿದುಕೊಳ್ಳದ ಹಾಗೆ ಯೇಸುವಿನ ಶಕ್ತಿಯನ್ನು ಆತನು ಗಮನಿಸಿದ್ದ, ಆತನಲ್ಲಿರುವಂಥ ಪ್ರಭಾವವನ್ನು ಆತನು ಗಮನಿಸಿದ್ದ. ಆದ್ದರಿಂದಲೇ ಯೇಸುವನ್ನು ಹಿಡಿದುಕೊಡುವುದಕ್ಕೋಸ್ಕರ ಆತನು ಸಿಪಾಯಿಗಳ ಪಟಾಲಮನ್ನು ಎಂಬುದಾಗಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಈ ಒಂದು ಗ್ರೀಕ್ ಭಾಷೆಯಲ್ಲಿ ಸ್ಪೈರಾ ಅನ್ನುವಂತಹ ಒಂದು ಪದವನ್ನು ಇಲ್ಲಿ ಉಪಯೋಗಿಸಿದ್ದಾರೆ. ಆ ಒಂದು ಪದದ ಅರ್ಥವನ್ನು ಗಮನಿಸುವುದಾದರೆ ಸುಮಾರು ಐನೂರು ಅಥವಾ ಆರುನೂರಕ್ಕಿಂತ ಹೆಚ್ಚು ಜನ ಸೈನಿಕರನ್ನ ಆತನು ಆ ಗೆತ್ಸೆಮನೆ ತೋಟಕ್ಕೆ ಯೇಸುವನ್ನು ಹಿಡಿದುಕೊಳ್ಳೋದಕ್ಕೆ ಬರ್ತಾ ಇದ್ದಾನೆ ಎಂಬುದಾಗಿ ನೋಡ್ತೇವೆ. ಅದೇ ರೀತಿಯಲ್ಲಿ ಯೇಸುವನ್ನು ಹಿಡಿಯೋದಕ್ಕೋಸ್ಕರ ಫರಿಸಾಯರು ಕೊಟ್ಟ ಓಲೆಕಾರರನ್ನು, ದೀವಿಟಿಗಳನ್ನು, ಪಂಜುಗಳನ್ನು, ಆಯುಧಗಳನ್ನು ಹಿಡಿದುಕೊಂಡು ಯೇಸುವನ್ನು ಹಿಡಿಯೋದಕ್ಕೆ ಬರ್ತಾ ಇದ್ದಾನೆ. ಯಾಕೆ ಈ ರೀತಿಯಾಗಿ ಆತನು ಬರ್ತಾ ಇದ್ದಾನೆ? ದೇವರ ವಾಕ್ಯದಲ್ಲಿ ನೋಡುವಾಗ ಯೆಶಾಯನ ಪ್ರವಾದನೆ ಪುಸ್ತಕ ಐವತ್ತೈದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನವನ್ನು ಓದುವಾಗ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿದೆ ಎಂಬುದಾಗಿ ದೇವರು ಹೇಳುವುದನ್ನು ನೋಡ್ತೇವೆ. ಆದರೆ ಯೂದನ ಆಲೋಚನೆಯಾಗಿತ್ತು. ಯೂದನು ಯೇಸುವನ್ನೇ ಹಿಡಿಯುವುದಕ್ಕಾಗಿ ಆತನು ಏನು ಮಾಡ್ತಾ ಇದ್ದಾನೆ, ಈ ಸಿಪಾಯಿಗಳ ಪಟಾಲಮನ್ನು ಹಿಡಿದು ಕರ್ಕೊಂಡು ಬರ್ತಾ ಇದ್ದಾನೆ. ಸುಮಾರು ಆರುನೂರು ಜನರು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅದರ ಅರ್ಥವನ್ನು ನೋಡುವಾಗ ನಮಗೆ ಅರ್ಥ ಆಗ್ತದೆ. ಅಷ್ಟೇ ಅಲ್ಲ, ದೀವಿಟಗಳನ್ನು, ಪಂಜುಗಳನ್ನು, ಲ್ಯಾಂಟರ್ನ್ಸ್ ಅಂಡ್ ಟಾರ್ಚಸ್ ಅಂತ ನೋಡ್ತೇವೆ. ಅಂದರೆ ನಿಸ್ಸಾನ್ ಕ್ಯಾಲೆಂಡರ್ನ ನೋಡುವಾಗ ಅದು ನಿಸ್ಸಾನ್ ಕ್ಯಾಲೆಂಡರ್ನ ಹದಿನಾಲ್ಕನೇ ದಿನವಾಗಿತ್ತು. ಹದಿನಾಲ್ಕನೇ ದಿನ ಅಂತಂದರೆ ಚಂದ್ರನು ಹುಣ್ಣಿಮೆಯ ಚಂದ್ರನಂತೆ ಸಂಪೂರ್ಣವಾಗಿ ಹೆಚ್ಚು ಬೆಳಕನ್ನು ಕೊಡುವಂಥ ಸಂದರ್ಭ. ಎಲ್ಲವೂ ಕೂಡ ಅಂದರೆ ಯೇಸು ಎಲ್ಲಾದರೂ ಬಚ್ಚಿಟ್ಕೊಳ್ತಾನೇನೋ ಅನ್ನುವಂತಹ ಆಲೋಚನೆಯಿಂದ ಆ ಸಿಪಾಯಿಗಳೊಡನೆ ಆ ಟಾರ್ಚನ್ನ ಮತ್ತು ಲ್ಯಾಂಟರ್ಸ್ನ ಹಿಡಿದುಕೊಂಡು ಬರುವಂಥ ಜನರನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಯೇಸುವನ್ನೇ ಹಿಡಿದುಕೊಳ್ಳುವುದಕ್ಕೆ ಇವೆಲ್ಲವೂ ಕೂಡ ಬೇಕಾಗಿರಲಿಲ್ಲ. ಯಾಕೆಂದರೆ ಎಲ್ಲವೂ ಕೂಡ ಆತನ ಅಧೀನದಲ್ಲಿತ್ತು ಎಂಬುದಾಗಿ ನಾವು ವಾಕ್ಯದಲ್ಲಿ ಗಮನಿಸುವಂಥವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಯೂದನು ಯೇಸುವಿನ ಜೊತೆಯಲ್ಲಿ ಪ್ರಯಾಣಿಸಿದವನು, ಊಟ ಮಾಡಿದನು, ಅದ್ಭುತ ಕಾರ್ಯಗಳನ್ನು ನೋಡಿದವನು, ಯೇಸುವಿನ ಶಕ್ತಿ ಪ್ರಭಾವವನ್ನು ತಿಳಿದಂಥ ವ್ಯಕ್ತಿಯಾಗಿದ್ದರೂ ಕೂಡ ಯೇಸುವಿನ ಪ್ರತಿನಿಧಿಯಾಗಿ ಮುಂದಿನ ದಿನಗಳಲ್ಲಿ ಸುವಾರ್ತೆಯನ್ನು ಪ್ರಪಂಚದಾದ್ಯಂತ ಸಾರುವಂಥ ವ್ಯಕ್ತಿಯಾಗಿದ್ದ. ಆದರೆ ಒಳ್ಳೆಯ ಅವಕಾಶವನ್ನು ಆತನು ಉಪಯೋಗಿಸ್ಕೊಳ್ಳಿಲ್ಲ. ಆದ್ದರಿಂದಲೇ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವವನಲ್ಲ, ಮನುಷ್ಯನು ಏನನ್ನು ಬಿತ್ತುತ್ತಾನೋ ಅದನ್ನೇ ಕೊಯ್ಯುವನು ಎಂಬುದಾಗಿ ವಾಕ್ಯದಲ್ಲಿ ನೋಡ್ತೇವೆ. ಆದರೆ ಈ ಇಸ್ಕರಿಯೋತ ಯೂದನು ಎಂತಹ ಆಲೋಚನೆಯನ್ನು ಮಾಡಿದ ನೋಡುವಾಗ ತನ್ನ ಜೊತೆಗಿದ್ದಂಥ ಯೇಸುವನ್ನೇ ಹಿಡಿದುಕೊಡೋದಕ್ಕೆ ಮುಂದಾದ. ಅದೇ ರೀತಿಯಲ್ಲಿ ಒಂದು ವೇಳೆ ನಮ್ಮ ಬದುಕಿನಲ್ಲಿ ನಮಗೋಸ್ಕರ ನಾವು ಹೆಚ್ಚು ನಂಬಿಕೆ ಇಟ್ಟಂಥ ಮನುಷ್ಯರನ್ನ ಒಂದು ವೇಳೆ ನಮ್ಮನ್ನು ಮೋಸ ಮಾಡುವುದು ನಮಗೆ ಮೊದಲೇ ತಿಳಿದಿದ್ದರೆ ನಾವು ಆ ಮನುಷ್ಯರನ್ನ ಹತ್ರಕ್ಕೆ ಸೇರಿಸ್ತೇವ. ಆದರೆ ಯೇಸುವು, ಎಲ್ಲವೂ ತಿಳಿದಂಥ ಯೇಸುವು ಆ ಇಸ್ಕರಿಯೋತ ಯೂದನು ತನ್ನ ಬಳಿಗೆ ಬರುವಾಗ ಆತನನ್ನು ಹತ್ತಿರಕ್ಕೆ ಸೇರಿಸಿದನೆಂಬುದಾಗಿ ನೋಡ್ತೇವೆ. ಆದರೆ ಈ ಒಂದು ಸೈನಿಕರನ್ನು, ಐನೂರು ಜನ ಸೈನಿಕರು, ಐನೂರು ಆರುನೂರು ಜನ ಸೈನಿಕರು ಇರ್ಬೋದು, ಅದರ ಒಟ್ಟಿಗೆ ಬಂದಂತಹ ದೀವಿಟಿಗಳನ್ನು, ಪಂಜುಗಳನ್ನು, ಆಯುಧಗಳನ್ನು ಹಿಡಿದು ಬಂದಂತಹ ಈ ಸೈನಿಕರನ್ನು ನೋಡುವಾಗ ಅವರೆಲ್ಲರನ್ನೂ ಕೂಡ ಯೆರೂಸಲೇಮಿನ ದೇವಾಲಯದಲ್ಲಿದ್ದಂಥ ಸೈನಿಕರೆಂಬುದಾಗಿ ನೋಡ್ತೇವೆ. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ಲೇವಿ ವಂಶಸ್ಥರು ಎಂಬುದಾಗಿ ನಾವು ಚರಿತ್ರೆಯನ್ನು ಓದುವಾಗ ನಮಗೆ ಅರ್ಥ ಆಗ್ತದೆ. ಈ ಜನರೆಲ್ಲರೂ ಕೂಡ ಯೇಸುವನ್ನು ಹಿಡಿದು ಕೊಲ್ಲುವುದಕ್ಕೆ ಬರುವಾಗ ಯಾರನ್ನೂ ಕೂಡ ಈ ಯೇಸುವಿನ ಜೊತೆ ಯಾರೂ ಕೂಡ ಯೇಸುವಿಗೆ ಸಪೋರ್ಟ್ ಇರಲಿಲ್ಲ ಎಂಬುದಾಗಿ ನೋಡ್ತೇವೆ. ಅಷ್ಟೇ ಅಲ್ಲ, ಯೇಸುವಿಗೆ ಯಾವುದೇ ರೀತಿಯಾದಂಥ ಸಪೋರ್ಟ್ ಬೇಕಾಗಿರಲಿಲ್ಲ. ಈ ಒಂದು ಅವರೊಟ್ಟಿಗೆ ಯುದ್ಧ ಮಾಡೋದಕ್ಕೆ ಆತನಿಗೆ ಮನಸ್ಸಿರಲಿಲ್ಲ. ಆದರೆ ಒಂದು ವೇಳೆ ಯೇಸು ಯುದ್ಧ ಮಾಡಬೇಕು ಅಂತ ಮನಸ್ಸಿದ್ದಿದ್ರೆ ಖಂಡಿತವಾಗಿಯೂ ಯೇಸು ಒಂದು ದೇವರಿಗೆ ಸ್ತೋತ್ರವನ್ನು ಹೇಳಿದ ಕೂಡಲೇ ಎಲ್ಲವೂ ಕೂಡ ಅಲ್ಲಿ ಮಾಯವಾಗ್ತಿತ್ತು, ಎಲ್ಲವೂ ಕೂಡ ನಾಶವಾಗ್ತಿತ್ತು, ಎಲ್ಲರೂ ಕೂಡ ಹತಹೊಂದುತ್ತಿದ್ದರು ಎಂಬುದಾಗಿ ನಾವು ನೋಡ್ತೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಆದರೆ ಯೇಸುವು ಅದನ್ನು ಮಾಡಲಿಲ್ಲ. ಎಲ್ಲವನ್ನ ತಿಳಿದಂಥ ಯೇಸುವು ಗೆತ್ಸೆಮನೆ ತೋಟದಿಂದ ಹೊರಬರುವುದನ್ನು ನೋಡ್ತೇವೆ. ಹೊರಬಂದು ಆತನೇನು ಮಾಡ್ತಿದ್ದಾನಂತಂದರೆ ವಾಕ್ಯದಲ್ಲಿ ನೋಡ್ತೇವೆ, ನಾಲ್ಕನೇ ವಚನದಲ್ಲಿ, ನೀವು ಯಾರನ್ನು ಹುಡುಕುತ್ತೀರಿ ಎಂದು ಅವರನ್ನು ಕೇಳಿದನು. ಅದಕ್ಕೆ ಅವರು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅನ್ನಲು ಯೇಸು ಅವರಿಗೆ, ನಾನೇ ಅವನು ಎಂದು ಹೇಳಿದನು. ಆತನನ್ನು ಹಿಡುಕೊಡುವ ಯೂದನು ಸಹ ಅವರ ಸಂಗಡ ನಿಂತಿದ್ದನು. ಆತನು ಅವರಿಗೆ, ನಾನೇ ಅವನು ಎಂದು ಹೇಳಿದಾಗ ಅವರು ಹಿಂದಕ್ಕೆ ಸರಿದು ನೆಲದ ಮೇಲೆ ಬಿದ್ದರು ಎಂಬುದಾಗಿ ನೋಡ್ತೇವೆ. ಐನೂರು ಜನದ ಸೈನಿಕರೊಡನೆ ಬಂದಂತಹ ಆ ಒಂದು ಸೈನ್ಯ ಏನಿತ್ತೋ, ಸೈನ್ಯದ ಸಮೂಹ ಏನಿತ್ತೋ, ನಾನೇ ಅವನು ಅಂತ ಹೇಳಿದ ಕೂಡಲೇ, ಯೇಸುವಿನ ಮಾತನ್ನು ಕೇಳಿದ ಕೂಡಲೇ ಅವರು ಹಿಂದಕ್ಕೆ ಸರಿದು ಬಿದ್ದರು ಎಂಬುದಾಗಿ ನೋಡ್ತೇವೆ. ಯೇಸುವಿನ ಮಾತಿನಲ್ಲಿದ್ದಂತಹ ಪ್ರಭಾವವನ್ನು ನಾವಿಲ್ಲಿ ಗಮನಿಸ್ಬೋದು. ಅಲ್ಲಿ ಮನುಷ್ಯರ ಆಲೋಚನೆಯಿಂದ ಇಸ್ಕರಿಯೋತ ಯೂದನಂದುಕೊಂಡ, ನಾವಿಷ್ಟು ಜನರಿದ್ದೇವೆ, ಯೇಸುವಿಗೆ ಯಾವುದೇ ರೀತಿಯಾದಂಥ ಸಪೋರ್ಟ್ ಇಲ್ಲ, ಯೇಸುವು ಒಂದು ವೇಳೆ ನಮ್ಮಿಂದ ದೂರ ಹೋಗಿ ಅದು ಒಂದು ವೇಳೆ ಮರದ ಅಂಚಿನಲ್ಲಿ ಒಂದು ಬಚ್ಚಿಟ್ಟುಕೊಂಡ್ರೂ ಸಹ ನಾವು ಆತನನ್ನು ಹಿಡಿದುಕೊಳ್ಳಬಹುದು ಅಂತ ಅವರು ಅಂದುಕೊಂಡ್ರು. ಆದರೆ ಯೇಸುವನ್ನು ಹಿಡಿದುಕೊಳ್ಳುವುದಕ್ಕೆ ಆ ಒಂದು ಸೈನ್ಯ ಸಮೂಹ ಹೊರಟರೂ ಕೂಡ ಯೇಸುವಿನ ಯೇಸುವೆ ಗೆತ್ಸೆಮನೆ ತೋಟದಿಂದ ಹೊರಬಂದು ಅವರ ಬಳಿ ನಿಲ್ ನಿಲ್ಲುವುದನ್ನು ನೋಡ್ತೇವೆ, ಅವರೊಟ್ಟಿಗೆ ಮಾತನಾಡುವುದನ್ನು ನೋಡ್ತೇವೆ. ಆ ಮಾತನಾಡುವಂಥ ಸಂದರ್ಭದಲ್ಲಿ ಯಾರನ್ನು ಹುಡುಕುತ್ತೀರಿ ಎಂಬುದಾಗಿ ಕೇಳುವಾಗ ಅವ್ರು ಹೇಳ್ತಾರೆ, ನಾವು ನಜರೇತಿನ ಯೇಸುವನ್ನು ಹುಡುಕುತ್ತಾ ಇದ್ದೇವೆ ಎಂಬುದಾಗಿ ಹೇಳ್ತಾರೆ. ನಜರೇತಿನ ಯೇಸುವನ್ನು ಹುಡುಕ್ತಾ ಇದ್ದರು ಅಂತ ಹೇಳುವಾಗ ಇವ್ರು ಹೇಳ್ತಾರೆ, ನಾ ಯೇಸು ಹೇಳುವುದ ಮಾತು ನಾನೇ ಅವನು ಅನ್ನತ್ತ ಹೇಳುವಾಗ ಆ ಮಾತಿಗೆ ಹಿಂದಕ್ಕೆ ಸರಿದು ಬೀಳುವುದನ್ನು ನಾವು ಗಮನಿಸ್ತೇವೆ. ಹಿಂದಕ್ಕೆ ಸರಿದು ಬೀಳುವಂತಹ ಸಂದರ್ಭದಲ್ಲಿ ನಾನೇ ಅವನು, I am ಎನ್ನುವಂತಹ ಮಾತನ್ನು ನಾವಿಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಈ ಒಂದು ಮಾತನ್ನು ಕೇಳಿದ ಕೂಡಲೇ ಅವರು ಆ ಪ್ರಭಾವಕ್ಕೆ ಅಲ್ಲಿ ಬೀಳುವಾಗ ಅರ್ಥ ಆಗ್ತದೆ, ಈ ಲೋಕದಲ್ಲಿ ಆತನಿಗಿದ್ದಂಥ ಶಕ್ತಿಯನ್ನು ನೋಡ್ತೇವೆ. ಅಷ್ಟೇ ಅಲ್ಲ, ಆದಿಕಾಂಡದಿಂದ ನಾವು ನೋಡ್ತಾ ಬರುವಾಗ ವಿಮೋಚನಾ ಕಾಂಡ ಪುಸ್ತಕದಲ್ಲಿ ಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನೋಡ್ತೇವೆ, I am O I am ಎಂಬುದಾಗಿ, ಇರುವಾತನೇ ಅನ್ನುವಂತಹ ಹೆಸರನ್ನು ದೇವರು ಹೇಳುವುದನ್ನು ನೋಡ್ತೇವೆ. ಅದೇ ಒಂದು ಅರ್ಥವನ್ನು ಸೂಚಿಸುವಂಥ ಇಲ್ಲಿ ಪದವನ್ನು ಯೇಸುವು ಆ ಜನರಿಗೆ ಹೇಳುವುದನ್ನು ನೋಡ್ತೇವೆ. ಆದ್ದರಿಂದಲೇ ಆತನ ಹೆಸರನ್ನು ಕೇಳಿದ ಕೂಡಲೇ ಆ ಸೈನ್ಯ ಸಮೂಹವು ಹಿಂದಕ್ಕೆ ಸರಿದು ಬಿದ್ದು ಹೋದರೆ ಎಂಬುದಾಗಿ ನೋಡ್ತೇವೆ. ಆದರೆ ಮತ್ತೆ ಯೇಸು ಎರಡನೇ ಬಾರಿ ಅದೇ ಮಾತನ್ನು ಕೇಳುವಾಗ ಅವರು ನಜರೇತಿನ ಯೇಸುವನ್ನು ಹುಡುಕ್ತಾ ಇದ್ದೇವೆ ಎಂಬುದಾಗಿ ಹೇಳುವಾಗ ಆತನು ಹೇಳ್ತಾನೆ, ಹಾಗಾದರೆ ಈ ಜನರನ್ನು, ಯೇಸುವಿನೊಟ್ಟಿಗಿದ್ದಂಥ ಶಿಷ್ಯರನ್ನ ಬಿಟ್ಟು ಬಿಡ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯಾಕೆಂದರೆ ಯುದ್ಧ ಮಾಡೋದಕ್ಕೋಸ್ಕರ ಯೇಸು ಬರಲಿಲ್ಲ. ಆದ್ದರಿಂದಲೇ ನಾವು ಕೂಡ ಪ್ರಿಯ ದೇವಜನರೇ, ಅನೇಕ ಬಾರಿ ನಾವು ಅಂದುಕೊಳ್ತೇವೆ, ಯೇಸುವಿನ ಒಟ್ಟಿಗೆ ಯೇಸುವನ್ನು ಹುಡುಕ್ತಾ ಬರ್ತೇವೆ. ಯೇಸುವನ್ನು ಹುಡುಕುವಂಥ ಸಂದರ್ಭದಲ್ಲಿ ನಾವು ಯೇಸುವಿನ ಬಳಿಗೆ ಬರುವಾಗ ಯಾವುದಕ್ಕೋಸ್ಕರ ಯೇಸುವನ್ನು ಹುಡುಕ್ತಾ ಇದ್ದೇವೆ, ಯಾವ ಉದ್ದೇಶದಿಂದ ಯೇಸುವನ್ನು ಹುಡುಕ್ತಾ ಇದ್ದೇವೆ? ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ನನಗೆ ಆರೋಗ್ಯ ಬೇಕು ಅಂದರೆ ಯೇಸುವಿನಲ್ಲಿ ಒಬ್ಬ ಸ್ವಸ್ಥತೆಯನ್ನು ನೀಡುವಂತಹ ಯೇಸುವನ್ನು ಮಾತ್ರವೇ ಹುಡುಕ್ತಾ ಇದ್ದೇವೆಯೋ, ಅಥವಾ ನಮಗೆ ಬೇಕಾದದ್ದೆಲ್ಲವನ್ನು ಒದಗಿಸುವಾತನು ಯೇಸುವಾಗಿದ್ದಾನೆ, ಹಾಗಾಗಿ ಬೇಕಾದದ್ದೆಲ್ಲವನ್ನು ಒದಗಿಸುವಾತನಾಗಿ ಮಾತ್ರವೇ ಯೇಸುವನ್ನು ಹುಡುಕ್ತಿದ್ದೇವೆಯೋ, ಅಥವಾ ಲೋಕದ ಪ್ರತಿಯೊಂದು ಜನರನ್ನು ರಕ್ಷಣೆಯನ್ನು ಕೊಡುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನಲ್ಲ, ಆ ರಕ್ಷಣಕರ್ತನು ನನಗೋಸ್ಕರ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ಆದ್ದರಿಂದ ನಾನು ಆತನನ್ನು ಹುಡುಕಬೇಕು ಅನ್ನುವಂಥ ಮನಸ್ಸಿನಿಂದ ಯೇಸುವನ್ನು ಹುಡುಕ್ತಾ ಇದ್ದೇವೋ? ಒಂದು ಸಾರಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಯಾಕೆಂದರೆ ಆಗಿನ ಅಲ್ಲಿನ ಪರಿಸ್ಥಿತಿಯನ್ನು ಗಮನಿಸುವಾಗ ಎಲ್ಲವೂ ಆತನ ಆಧೀನದಲ್ಲಿತ್ತು. ಆತನು ಒಂದು ಮಾತನ್ನು ಹೇಳಿದರೆ ಎಲ್ಲರೂ ಹತರಾಗ್ತಾ ಇದ್ರು. ಆದರೆ ಯೇಸು ಹಾಗೆ ಮಾಡಲಿಲ್ಲ. ಯೇಸುವನ್ನು ಹಿಡಿದುಕೊಡುವರಲ್ಲಿ ಯೂದನ ಉದ್ದೇಶ ಒಂದು ವೇಳೆ ಏನಾಗಿರ್ಬೋದು ಅಂತ ಆಲೋಚನೆ ಮಾಡುವಾಗ, ಒಂದು ವೇಳೆ ಯೇಸುವಿನ ಮೇಲೆ ಹೀಗೆ ಸೈನ್ಯ ಸಮೂಹದೊಡನೆ ದಾಳಿ ಮಾಡಿದರೆ ಖಂಡಿತವಾಗಿಯೂ ಈ ಯೂದನು ಎದುರು ನೋಡುವಂತಹ ಮೆಸ್ಸಿಯನು ಬರ್ತಾ ಇದ್ರೇನೋ, ಒಂದು ವೇಳೆ ಯಹೂದ್ಯರು ಎದುರು ನೋಡುವಂಥ ಮೆಸ್ಸಿಯನು ಒಬ್ಬ ಯುದ್ಧ ಸೈನ್ಯದೊಡನೆ ಬಂದು ಈ ಒಂದು ಐನೂರು ಜನ ಸೈನಿಕರು ಅಥವಾ ಆರುನೂರು ಜನ ಸೈನಿಕರೊಡನೆ ಯುದ್ಧ ಮಾಡಿ ಆ ಗೆಲುವನ್ನು ಪಡೆದುಕೊಂಡಾಗ ಆ ಯೇಸುವಿನ ಸೈನ್ಯದಲ್ಲಿ ಅಥವಾ ಯೇಸುವಿನ ಜೊತೆ ನನಗೆ ಒಂದು ಉನ್ನತ ಸ್ಥಾನವನ್ನು ಸಿಗ್ತಾ ಇತ್ತು ಅಂತ ಒಂದು ವೇಳೆ ಆಲೋಚನೆ ಮಾಡ್ತಿದ್ನೇನೋ. ಆದರೆ ಮನುಷ್ಯರ ಆಲೋಚನೆ ಬಹಳ ವಿಭಿನ್ನವಾದದ್ದು, ದೇವರ ಆಲೋಚನೆ ಬಹಳ ವಿಭಿನ್ನವಾದದ್ದು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಎರಡನೇ ವಚನದಲ್ಲಿ ನೋಡುವಾಗ, ಮೇಲಿರುವಂಥವುಗಳ ಮೇಲೆ ಮನಸ್ಸಿಡಿರಿ, ಭೂಸಂಬಂಧವಾದವುಗಳ ಮೇಲೆ ಇಡಬೇಡಿರಿ ಎಂಬುದಾಗಿ ವಾಕ್ಯದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಮನುಷ್ಯರ ಒಂದು ಪ್ಲ್ಯಾನ್ ಪ್ರಕಾರ ಅಲ್ಲಿ ಯೂದನು ಪ್ಲ್ಯಾನ್ ಹಾಕಿದ, ಯೇಸುವನ್ನು ಹಿಡಿದುಕೊಡ್ಬೇಕೆಂಬುದಾಗಿ. ಎಲ್ಲವೂ ಆತನ ಪ್ಲ್ಯಾನ್ ಪ್ರಕಾರವೇ ಅಲ್ಲಿ ಹೋಗಿ ಯೇಸುವನ್ನು ಹಿಡಿದುಕೊಡ್ತಾ ಇದ್ದಾನೆ ಅನ್ನುವಂಥದ್ದನ್ನು ನಾವು ಅಲ್ಲಿ ಗಮನಿಸ್ತಾ ಇದ್ದೇವೆ. ಆದರೆ ವಾಕ್ಯವನ್ನು ಓದುವಾಗ ನಮಗೆ ಹೀಗೆ ಅರ್ಥ ಆಗ್ತದೆ. ಆದರೆ ಅನಾನುಕೂಲವಾದಂಥ ಸಂದರ್ಭ, ಯೇಸುವಿಗೆ ಯಾರೂ ಸಪೋರ್ಟರ್ಸ್ ಅಲ್ಲಿ ಇಲ್ಲ, ಯಾವುದೇ ಒಂದು ಸೈನ್ಯ ಸಮೂಹವಿಲ್ಲ, ಆದರೆ ಯಾವುದೂ ಕೂಡ ಯೇಸುವಿಗೆ ಬೇಕಾಗಿಲ್ಲ. ಅಂತಹ ಸಂದರ್ಭದಲ್ಲಿ ಅಂತಹ ಪರಿಸ್ಥಿತಿಯನ್ನು ಕೂಡ ದೇವರಿಗೆ ಇಷ್ಟವಾಗುವಂತೆ, ದೇವರ ಒಂದು ಸಂಕಲ್ಪ ನೆರವೇರುವ ಹಾಗೆ ಆತನು ಆ ಸಂದರ್ಭವನ್ನು ಪರಿವರ್ತನೆ ಮಾಡಿದ, ಆ ಪರಿವರ್ ಆ ಪರಿಸ್ಥಿತಿಯನ್ನು ಪರಿವರ್ತನೆ ಮಾಡಿದ ಎಂಬುದಾಗಿ ವಾಕ್ಯದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಯಾಕೆಂದರೆ ಏಳನೇ ವಚನದಿಂದ ಒಂಬತ್ತನೇ ವಚನದವರೆಗೆ ಓದುವಾಗ, ಆತನು ಯಾರನ್ನು ಹುಡುಕುತ್ತೀರೆಂದು ತಿರುಗಿ ಅವರನ್ನು ಕೇಳಲು, ನಜರೇತಿನ ಯೇಸುವನ್ನು ಹುಡುಕುತ್ತೇವೆ ಅಂದರು. ಅದಕ್ಕೆ ಯೇಸು, ನಾನೇ ಅವನೆಂದು ನಿಮಗೆ ಹೇಳಿದನಲ್ಲ, ನೀವು ನನ್ನನ್ನೇ ಹುಡುಕುವವರಾದರೆ ಇವರು ಹೋಗಬಿಡಿರಿ ಅಂದನು. ನೀನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನಾದರೂ ನಾನು ಕಳಕೊಳ್ಳಲಿಲ್ಲವೆಂದು ಆತನು ಹೇಳಿದ ಮಾತು ಹೀಗೆ ನೆರವೇರಿತು ಎಂಬುದಾಗಿ ಯೇಸುವು ಹೇಳುವುದನ್ನು ನೋಡ್ತೇವೆ. ವಾಕ್ಯವು ನೆರವೇರಿತು, ಪ್ರವಾದನೆಯು ನೆರವೇರಿತು ಎಂಬುದಾಗಿ ನೋಡ್ತೇವೆ. ಯಾವ ಒಂದು ವಾಕ್ಯವದು, ಯಾವ ಪ್ರವಾದನೆ ಎಂಬುದಾಗಿ ವಾಕ್ಯದಲ್ಲಿ ಗಮನಿಸುವುದಾದರೆ, ಇಂದಿನ ಅಧ್ಯಾಯಕ್ಕೆ ಬರುವಾಗ ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ಒಬ್ಬ ಮಹಾಯಾಜಕನಾಗಿ ಯೇಸು ಕ್ರಿಸ್ತನು ಈ ಲೋಕದ ಎಲ್ಲ ಭಕ್ತರಿಗಾಗಿ, ಎಲ್ಲ ಯೇಸುವಿನ ಜನರ ಜನರಿಗೋಸ್ಕರ, ಯೇಸುವಿನ ಶಿಷ್ಯರಿಗೋಸ್ಕರ ದೇವರು ಮಾಡಿದಂಥ ವಿಜ್ಞಾಪನೆ ಎಂಬುದಾಗಿ ನಾವು ನೋಡ್ತೇವೆ. ಆ ವಿಜ್ಞಾಪನೆಯಲ್ಲಿ ಹದಿನೇಳನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ಓದುವಾಗ, ನಾನು ಇವರ ಸಂಗಡ ಇದ್ದಾಗ ನೀನು ನನಗೆ ಕೊಟ್ಟಿರುವ ನಿನ್ನ ಹೆಸರಿನಲ್ಲಿ ಇವರನ್ನು ಕಾಯುತ್ತಾ ಬಂದೆನು, ಇವರನ್ನು ಕಾಪಾಡಿದೆನು. ಶಾಸ್ತ್ರದ ಮಾತು ನೆರವೇರುವಂತೆ ನಾಶಕ್ಕೆ ಗುರಿಯಾದ ಆ ಮನುಷ್ಯನೇ ಹೊರತು ಇವರಲ್ಲಿ ಮತ್ತಾರೂ ನಾಶವಾಗಲಿಲ್ಲ ಅನ್ನುವಂತಹ ಮಾತು ಇಲ್ಲಿ ಹದಿನೆಂಟನೇ ಅಧ್ಯಾಯದ ಒಂಬತ್ತನೇ ವಚನದಲ್ಲಿ ನೆರವೇರಿತು ಎಂಬುದಾಗಿ ನೋ ಗಮನಿಸುವಂಥವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಇದೇ ದೇವರ ಮನಸ್ಸು. ದೇವರಿಗೆ ಎಲ್ಲರೂ ಬೇಕು.
ಎಲ್ಲರೂ ರಕ್ಷಣೆ ಹೊಂದಬೇಕು, ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕು. ಅದಕ್ಕಾಗಿ ಯೇಸುವು ತನ್ನನ್ನು ತಾನು ಕಡಿಮೆ ಮಾಡಿಕೊಂಡು ಈ ಲೋಕಕ್ಕೆ ಬಂದನೆಂಬುದಾಗಿ ನೋಡ್ತೇವೆ. ಯೇಸುವಿನ ಜನನವನ್ನು ಗಮನಿಸುವಾಗಲೂ ಕೂಡ ಅದ್ಭುತವನ್ನು ನೋಡ್ತೇವೆ. ಯಾಕಂದರೆ ದೇವದೂತರು ಯೇಸುವಿನ ಜನನವನ್ನು ಪ್ರಚುರಪಡಿಸಿದರು ಎಂಬುದಾಗಿ ನೋಡ್ತೇವೆ. ಆದರೆ ಯೇಸುವು ಒಂದು ಬಡ ಕುಟುಂಬದಲ್ಲಿ ಯೋಸೇಫ ಮರಿಯಳಿಗೆ ಜನಿಸಿದನೆಂಬುದಾಗಿ ನಾವು ಗಮನಿಸ್ತಾ ಇದ್ದೇವೆ. ಪರಿಶುದ್ಧಾತ್ಮನ ಮೂಲಕವಾಗಿ ಗರ್ಭವನ್ನು ಧರಿಸಿದ ಧರಿಸುವ ಮೂಲಕ ಯೇಸುವು ಈ ಲೋಕದಲ್ಲಿ ಜನಿಸಿದನೆಂಬುದಾಗಿ ನಾವು ಗಮನಿಸ್ತೇವೆ. ಅಷ್ಟೇ ಅಲ್ಲ, ನಕ್ಷತ್ರದ ಮೂಲಕ, ಒಂದು ನಕ್ಷತ್ರದ ಮೂಲಕ ಒಂದು ಜನರಿಗೆ ದಾರಿಯನ್ನು ತೋರಿಸುತ್ತಾ ಇದೆ. ಒಂದು ನಕ್ಷತ್ರದ ಮೂಲಕ ಒಂದು ಮೂಡಣ ದೇಶದಿಂದ ಬಂದಂಥ ಜೋಯಿಸರಿಗೆ ಮಾರ್ಗವನ್ನು ಸೂಚಿಸುವಂಥದ್ದನ್ನು ನಾವು ಗಮನಿಸ್ತೇವೆ. ಆದರೆ ಆತನು ಒಂದು ಗೋದಲೆಯಲ್ಲಿ ಮಲಗಿರುವುದನ್ನು ಕಾಣುವಂಥವರಾಗಿದ್ದೇವೆ. ತನ್ನನ್ನು ತಾನು ಬರಿದು ಮಾಡಿಕೊಂಡು, ತನ್ನನ್ನು ತಾನು ತಗ್ಗಿಸಿಕೊಂಡು ಈ ಲೋಕದಲ್ಲಿ ಆತನು ಜನರ ಮಧ್ಯದಲ್ಲಿ ನಿವಾಸ ಮಾಡುತ್ತಾ ಜನರ ಹೃದಯದಲ್ಲಿ ನಿವಾಸ ಮಾಡುವುದಕ್ಕೋಸ್ಕರ ಆತನು ಇಷ್ಟಪಡುವಂಥವನಾಗಿದ್ದಾನೆ. ಜನರ ಹೃದಯದಲ್ಲಿ ಆತನು ನಿವಾಸ ಮಾಡುತ್ತಾ ಜನರಿಗೆ ಜನರೆಲ್ಲರೂ ಕೂಡ ರಕ್ಷಣೆ ಹೊಂದಬೇಕು, ಯಾರೂ ಕೂಡ ನಾಶವಾಗಿ ಹೋಗಬಾರದು, ಪ್ರತಿಯೊಬ್ಬರು ನಿತ್ಯ ಜೀವವನ್ನು ಪಡೆದುಕೊಳ್ಬೇಕೆನ್ನುವಂಥ ಉದ್ದೇಶದಿಂದ ಯೇಸುವು ಈ ಲೋಕದಲ್ಲಿ ಜನಿಸಿ ಬಂದನು. ಈ ಲೋಕದಲ್ಲಿ ಜನಿಸುತ್ತಾ ಎಲ್ಲ ಜನರನ್ನು ತನ್ನ ಹತ್ತಿರದಕ್ಕೆ ಸೆಳೆದುಕೊಳ್ಳುವುದಕ್ಕೋಸ್ಕರ ಆತನು ಒಂದು ಮಾಡಿದಂಥ ತ್ಯಾಗವನ್ನು ನಾವು ಗಮನಿಸುವಂಥವರಾಗಿದ್ದೇವೆ. ಅಷ್ಟೇ ಅಲ್ಲ, ಆತನ ಶಿಲುಬೆಯನ್ನು ದೃಷ್ಟಿಸಿ ನೋಡುವಾಗ ಪ್ರತಿನಿತ್ಯವೂ ಆತನ ಶಿಲುಬೆಯನ್ನು ದೃಷ್ಟಿಸುವಂಥದ್ದು ಕ್ರೈಸ್ತರಾದ ನಮ್ಮೆಲ್ಲರಿಗೆ ಒಂದು ಜವಾಬ್ದಾರಿಯಾಗಿದೆ. ಯಾಕೆಂದರೆ ಶಿಲುಬೆಯನ್ನು ನೋಡುವಾಗ ಆತನು ಕರಗಳನ್ನು ಚಾಚಿ ನಮ್ಮನ್ನು ಕರೆಯುವಂಥವನಾಗಿದ್ದಾನೆ. ಆ ಶಿಲುಬೆಯ ಸಾಮೀಪ್ಯಕ್ಕೆ ನಾವು ಬರುವಾಗ ಆತನು ನಮ್ಮನ್ನು ಅಪ್ಪಿಕೊಂಡು ಮುದ್ದಿಡುವಂತಹ ದೇವರಾಗಿದ್ದಾನೆ. ಅಷ್ಟೇ ಅಲ್ಲ, ನಾವು ಯೇಸುವನ್ನು ಒಂದು ವೇಳೆ ಹುಡುಕುವುದಾದರೆ, ಕ್ರೈಸ್ತರಾದ ನಾವು ಯೇಸುವನ್ನು ಹುಡುಕುವುದಾದರೆ ಯಾವ ಉದ್ದೇಶದಿಂದ ಯೇಸುವನ್ನು ಹುಡುಕುತ್ತಾ ಇದ್ದೇವೆ? ನಾವು ಕ್ರೈ ಅಲ್ಲಿ ಯೂದನು ಯೂದನ ಸಂಗಡ ಬಂದಂಥ ಜನರು ಯೇಸುವನ್ನು ಕೊಲ್ಲುವುದಕ್ಕೋಸ್ಕರ ಹುಡುಕ್ತಾ ಇದ್ದಾರೆ. ಆದರೆ ನಾವು ಯಾವುದಕ್ಕೋಸ್ಕರ ಹುಡುಕುವಂಥವರಾಗಿದ್ದೇವೆ? ಯೇಸುವನ್ನು ಕೊಂಡಾಡುವುದಕ್ಕೋ, ಸ್ತುತಿಸುವುದಕ್ಕೋ, ಆತನ ಪಾದಗಳ ಬಳಿ ಬಂದು ಪ್ರಾರ್ಥಿಸುವುದಕ್ಕೋಸ್ಕರ, ಇಗೋ ನನ್ನ ರಕ್ಷಕನು ನನಗೋಸ್ಕರ ಜನಿಸಿ ಬಂದನು, ಆತನಲ್ಲಿಯೇ ರಕ್ಷಣೆ ಅನ್ನುವಂಥದ್ದನ್ನು ತಿಳಿದುಕೊಂಡವರಾಗಿ ನಾವು ಆತನ ಪಾದಗಳ ಬಳಿಗೆ ಬರುವುದಕ್ಕೋಸ್ಕರ ಆತನನ್ನು ಹುಡುಕ್ತಾ ಇದ್ದೇವೆಯೋ, ಅಥವಾ ಯೂದನ ಅಂತೆ ದೇವರಿಗೆ ಅವಿಧೇಯತೆಯನ್ನು ತೋರಿಸುತ್ತಾ ತನ್ನನ್ನು ತಾನು ದೇವರನ್ನು ಮೋಸ ಮಾಡುವುದಕ್ಕೋಸ್ಕರವೇ ಯೂದನನ್ನು ನೋಡ್ತೇವೆ. ಅದೇ ಸಂದರ್ಭದಲ್ಲಿ ಗಮನಿಸುವಾಗ ನಾವು ಕೂಡ ಮೋಸ ಹೋಗದಂತೆ ನಾವು ದೇವರ ಬಳಿಗೆ ಬರಬೇಕೆಂಬುದಾಗಿ ವಾಕ್ಯದಲ್ಲಿ ಗಮನಿಸ್ತಾ ಇದ್ದೇವೆ. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ವಾಕ್ಯವನ್ನು ಓದುವಾಗ ನಮಗೆ ಅರ್ಥ ಆಗ್ತದೆ ಯೇಸುವನ್ನು ಹಿಡಿದುಕೊಟ್ಟದ್ದು ಯೂದನೆಂಬುದಾಗಿ. ಆದರೆ ವಾಕ್ಯವನ್ನು ಧ್ಯಾನಿಸುವಾಗ ನಮಗೆ ಅರ್ಥ ಆಗ್ತದೆ ಯೇಸುವೇ ತನ್ನ ಶತ್ರುಗಳ ಬಳಿಗೆ ಹೊರಟು ಹೋದನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅದು ಯೇಸುವಿನ ಪ್ರೀತಿಯನ್ನು ತೋರಿಸುವಂಥದ್ದಾಗಿದೆ. ಪ್ರೀತಿ ಸ್ವರೂಪನಾದಂಥ ದೇವರ ಬಳಿಗೆ ನಾವೆಲ್ಲರೂ ಕೂಡ ಬರುವಂಥವರಾಗಿರೋಣ, ದೇವರನ್ನು ಹುಡುಕುವಂಥವರಾಗಿರೋಣ. ನಮ್ಮ ಉದ್ದೇಶ, ನಮ್ಮ ಒಂದು ಆಲೋಚನೆಗಳು ದೇವರಿಗೆ ಇಷ್ಟವುಳ್ಳದಾಗಿರಲಿ ಎಂಬುದಾಗಿ ಪ್ರಾರ್ಥಿಸೋಣ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ.
ಪರಿಶುದ್ಧ ಕರ್ತ, ಮಹೋನ್ನತ ದೇವರೇ, ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನು ಅರ್ಪಿಸುವುದಕ್ಕೋಸ್ಕರ ಶತ್ರುಗಳ ಬಳಿ ಸಂತೋಷದಿಂದ ಬಂದಂಥ ದೇವರೇ, ನಮ್ಮೆಲ್ಲರನ್ನ ಕ್ಷಮಿಸಿದಂಥ ದೇವರು ನೀವು. ಪ್ರಿಯಕರ್ತನೆ, ವಾಕ್ಯದಲ್ಲಿ ಗಮನಿಸುವ ಹಾಗೆ ಯೂದನು ಯೇಸುವನ್ನು ಹಿಡಿದುಕೊಡುವುದಕ್ಕೋಸ್ಕರ ಹೋದರೆ ಆ ಶತ್ರುವಿನ ಬಳಿಗೆ ಸಂತೋಷವಾಗಿ ಬಂದಂಥ ದೇವರು ನೀವು. ನಮ್ಮೆಲ್ಲರ ಹೃದಯಗಳನ್ನು ನಾವು ತೆರೆದಿಟ್ಟಿರುವಂಥವರಾಗಿದ್ದೇವೆ. ನಮ್ಮ ಹೃದಯದಲ್ಲಿ ಬಾ ಎಂಬುದಾಗಿ ನಾವು ಪ್ರಾರ್ಥಿಸುವಂಥವರಾಗಿದ್ದೇವೆ. ನಮ್ಮ ಬದುಕನ್ನು ಬದಲಾಯಿಸು ಕರ್ತನೆ. ಅನೇಕ ವರ್ಷಗಳಿಂದ ನಾವು ಈ ಒಂದು ಶ್ರಮೆ ದಿನಗಳಲ್ಲಿ ವಾಕ್ಯ ಸಂದೇಶವನ್ನು ಕೇಳುವಂಥವರಾಗಿದ್ದೇವೆ. ಆದರೆ ಕರ್ತನೆ, ನಮ್ಮ ಬದುಕು ಬದಲಾಗಲಿಲ್ಲವಾದರೆ ಕರ್ತನೆ ಅದು ವ್ಯರ್ಥ. ನಮ್ಮ ಬದುಕನ್ನು ಬದಲಾಯಿಸಿಕೊಂಡು ನಿಮ್ಮ ಸಾಮೀಪ್ಯಕ್ಕೆ ಬರುವ ಹಾಗೆ ನಮ್ಮೆಲ್ಲರಿಗೆ ಕೃಪೆ ತೋರೆಂಬುದಾಗಿ ಬಿಡುತ್ತಾ ನಮ್ಮನ್ನು ನಾವು ತಗ್ಗಿಸಿಕೊಳ್ತೇವೆ. ನಿಮ್ಮ ಪಾದಗಳು ಬರುವ ಹಾಗೆ ಕೃಪೆ ಮಾಡೆಂಬುದಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯಿಂದ ಬೇಡಿದ್ದೇನೆ ಪರಲೋಕದ ತಂದೆಯೇ, ಆಮೇನ್. ನಾವೆಲ್ಲರೂ ಒಟ್ಟಾಗಿ ಕರ್ತನ ಕಲಿಸಿಕೊಟ್ಟ ಪ್ರಾರ್ಥನೆಯನ್ನು ಒಮ್ಮನಸ್ಸಿನಿಂದ ಅರಿಕೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದೆನಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇವತ್ತು ನಮಗೆ ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿಂದ ನಮ್ಮನ್ನು ತಪ್ಪಿಸು. ಯಾಕೆಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲವು ನಿನ್ನವೇ ಸ್ವಾಮಿ, ಆಮೇನ್. ವಿಶ್ವಾಸದಿಂದ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ತಂದೆ, ಮಗ, ಪವಿತ್ರಾತ್ಮನಾಗಿರುವ ತ್ರೈಕ ದೇವರ ಆಶೀರ್ವಾದ, ಆರೋಗ್ಯ, ಸಮೃದ್ಧಿ, ಸಮಾಧಾನ, ಮಾರ್ಗದರ್ಶನ, ನಡೆಸುವಿಕೆ ಇಂದಿಗೂ ಎಂದಿಗೂ ಸದಾಕಾಲವೂ ನೆಲೆಯಾಗಿರಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.